ಹಾಯ್ ಹಲೋ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ದೂದ್ ಸಾಗರ್ ಮತ್ತೆ ಗೋವಾಗೆ ಹೋಗಿ ಬರೋದು ಹೇಗೆ ಅಂತ. ನಾನು ಇರ್ಬೇಕಾದ್ರೆ ಯಾಕೆ ಯೋಚನೆ ಮಾಡ್ತೀರಾ? ನಿಮ್ ದುಡ್ಡಲ್ಲಿ ನೀವು ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು.
अल्फाज नहीं है, मुझे माफ कर दिया आप लोग सारे, मुझे छुट्टी दे।
ನಿಮ್ಮ ಹತ್ರ ಏಳ್ನೂರ ಇಪ್ಪತ್ತು ರೂಪಾಯಿ ಇದ್ರೆ ಸಾಕು, ಸಾವಿರದ ಹದಿನೇಳು ಅಡಿ ಎತ್ತರದಿಂದ ಧುಮುಕುವ ದೂದ್ ಸಾಗರ್ ವಾಟರ್ ಫಾಲ್ಸ್ನ ನೋಡಿಕೊಂಡು ವಾಪಸ್ ಬೆಂಗಳೂರಿಗೆ ಬರ್ಬೋದು. ಗೌತಮ ಬುದ್ಧ ಮಹಾವೀರ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಯಲ್ಲಿ ದೂದ್ ಸಾಗರ್ ವಾಟರ್ ಫಾಲ್ಸ್ ಇದೆ. ಹಾಗೆ ದೂದ್ ಸಾಗರಿಂದ ಏನಾದರೂ ಗೋವಾಗೆ ಹೋಗ್ಬೇಕು ಅಂತಿದ್ರೆ ಯಾವ ರೀತಿ ಗೋವಾಗೆ ಹೋಗಿ ಬರೋದು ಅಂತಾನೂ ಸಹ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ದೂದ್ ಸಾಗರ್ಗೆ ಹೋಗ್ಬೇಕು ಅಂತಂದ್ರೆ ಬೆಂಗಳೂರಿಂದ ಪ್ರತಿದಿನ ಮಧ್ಯಾಹ್ನ ಮೂರು ಗಂಟೆಗೆ Vasco da Gama express daily run ಆಗುತ್ತೆ ಬೆಂಗಳೂರು ಟು ಗೋವಾ, ಅಂದರೆ ವಾಸ್ಕೋಡಿಗಾಮಗೆ. ಆದರೆ ವಾಸ್ಕೋಡಿಗಾಮಗೆ ಟಿಕೆಟ್ ತೊಗೊಂಡ್ಬಾರ್ದು. ಯಾಕೆ ಅಂತಂದರೆ ದೂದ್ ಸಾಗರ್ ವಾಟರ್ ಫಾಲ್ಸ್ಗೆ ಹತ್ತಿರ ಇರೋ ಸ್ಟೇಷನ್ ಬಂದು ಕುಲಂ ಅಂತ. ದೂದ್ ಸಾಗರ್ಗೆ ಹತ್ತಿರ ಇರೋ ಸ್ಟೇಷನ್ ಬಂದು ಯಾವುದು ವಾಟರ್ ಫಾಲ್ಸ್ದು? ಕುಲಂ. ದೂದ್ ಸಾಗರ್ ವಾಟರ್ ಫಾಲ್ಸ್ಗೆ ಹತ್ತಿರ ಇರೋ ಸ್ಟೇಷನ್ ಬಂದು ಕುಲಂ ಅಂತ. ಪ್ರತಿದಿನ ಮಧ್ಯಾಹ್ನ ಮೂರು ಗಂಟೆಗೆ ಬೆಂಗಳೂರಿಂದ ದೂದ್ ಸಾಗರ್ಗೆ ಟ್ರೈನ್ ಡೈಲಿ ರನ್ ಆಗುತ್ತೆ. ಬೆಂಗಳೂರಲ್ಲಿ ಮೂರು ಗಂಟೆಗೆ ಬಿಟ್ಟರೆ ಮಧ್ಯರಾತ್ರಿ ಎರಡೂವರೆಗೆ ಕುಲಂ ರೀಚ್ ಆಗ್ತೀರಾ. ಬೆಂಗಳೂರು ಟು ಕುಲಂ ಸ್ಟೇಷನ್ಗೆ ಟಿಕೆಟ್ ಪ್ರೈಸ್ ಬಂದು ಮುನ್ನೂರ ಅರವತ್ತು ರೂಪಾಯಿ ಇದೆ ಒನ್ ಸೈಡ್ಗೆ. ಮಧ್ಯಾಹ್ನ ಮೂರು ಗಂಟೆಗೆ ಬೆಂಗಳೂರಲ್ಲಿ ಟ್ರೈನ್ ಹತ್ತಿದ್ರೆ ಮಧ್ಯರಾತ್ರಿ ಒಂದು ಮುಕ್ಕಾಲಿಂದ ಎರಡು ಗಂಟೆ ಆ ಟೈಮಿಂಗ್ಸ್ ರೇಂಜಲ್ಲಿ ವಾಟರ್ ಫಾಲ್ಸ್ ಮುಂದೆ ಟ್ರೈನ್ ಪಾಸ್ ಆಗುತ್ತೆ. ಸೊ ವಾಟರ್ ಫಾಲ್ಸ್ ದಾಟಿ ಮುಂದೆ ಒಂದು ಎರಡು ಮೂರು ಕಿಲೋಮೀಟ್ರ್ ಹೋಗ್ತಾ ಇದ್ದಾಗಲೇ ಟ್ರೈನ್ ಸ್ಟಾಪ್ ಆಗುತ್ತೆ. ಎಲ್ಲಿ? ದೂದ್ಸಾಗರ್ ವಾಟರ್ ಫಾಲ್ಸಿಂದ ಮುಂದೆಗಡೆ. ಅಲ್ಲಿ ಸ್ಟೇಷನ್ ಇಲ್ಲ, ಆದರೂ ಟ್ರೈನ್ ಸ್ಲೋ ಆಗುತ್ತೆ. ಆ ಜಾಗದಲ್ಲಿ ತುಂಬ ಜನ ಇಳಿತಾರೆ. ಯಾವ ಯಾರು ಇಳಿಯೋದು ಅಂತಂದರೆ ಅಲ್ಲಿ ಪ್ರತಿ ಸಲ ತುಂಬ ಜಾಸ್ತಿ ಅಲ್ಲಿಗೆ ಹೋಗಿ ಹೋಗಿ ಅಭ್ಯಾಸ ಇರೋರು ಆ ಕಡೆ ಇಳ್ಕೊತಾರೆ. ಯಾರು ಹೊಸದಾಗಿ ಹೋಗ್ತಿರಲ್ಲ, ಯಾವುದೇ ಕಾರಣಕ್ಕೂ ಅಲ್ಲಿ ಇಳಿಯೋಕೆ ಹೋಗಬೇಡಿ.
Why? I don't understand.
ಯಾಕೆ ಅಂತಂದರೆ ಅಲ್ಲಿ ರೋಡ್ ಮಧ್ಯೆ ಬ್ರಿಡ್ಜ್ ಇರುತ್ತೆ ದೊಡ್ಡದಾಗಿ, ಆ ಕಡೆ ಈ ಕಡೆ ಹಳ್ಳ ಇರುತ್ತೆ. ಎಷ್ಟು ಅಂತಂದರೆ ಇನ್ನೂರಿಂದ ಇನ್ನೂರೈವತ್ತು ಅಡಿ ಆ ಕಡೆ ಈ ಕಡೆ ಡೀಪ್ ಹಳ್ಳ ಇರುತ್ತೆ. ಒಂದು ವೇಳೆ ಹೊಸ್ದಾಗಿ ಹೋಗೋರು ಗೊತ್ತಿಲ್ದಿರೋರು ಹೋಗಿ ಏನಾದರೂ ಅಕಸ್ಮಾತ್ ಟ್ರೈನ್ ಸ್ಲೋ ಮಾಡಿದಾಗ ಟ್ರೈನಿಂದ ಇಳಿದು ಒಂದೆಜ್ಜೆ ಎರಡು ಹೆಜ್ಜೆ ಮುಂದೆ ಇಟ್ರಿ ಅಂತಂದರೆ ದೂದ್ ಸಾಗರ್ ವಾಟರ್ ಫಾಲ್ಸ್ನ ನೋಡಕ್ಕೆ ಹೋಗ್ಬೇಕಾಗಿರೋರು ಹಳ್ಳದಲ್ಲಿ ಬಿದ್ದು ಹಾಸ್ಪಿಟ್ಲಲ್ಲಿ ದೂದ್ ಕುಡ್ಕೊಂಡು ಇರ್ಬೇಕಾಗುತ್ತೆ. ಒಂದಲ್ಲ ಎರಡಲ್ಲ, ಸುಮಾರು ಬ್ರಿಡ್ಜಸ್ ಇರುತ್ತೆ ಆ ಥರದ್ದು. ವಾಟರ್ ಫಾಲ್ಸ್ ಪಾಸ್ ಆಗಿ ಮುಂದೆ ಎಲ್ಲಿ ಟ್ರೈನ್ ಸ್ಲೋ ಮಾಡುತ್ತೆ ನೋಡಿ ಆ ಜಾಗಗಳಲ್ಲಿ. ಅದಕ್ಕೆ ಹೇಳ್ತಾ ಇರೋದು, ಯಾವುದೇ ಕಾರಣಕ್ಕೂ ಆ ಸ್ಪಾಟಲ್ಲಿ ಇಳಿಯೋದಕ್ಕೆ ಹೋಗಬೇಡಿ. ಸೇಫ್ಟಿ ಪರ್ಪಸ್ಸಿಂದ ಕುಲುಮಲ್ಲೇ ಇಳ್ಕೊಂಡ್ರಿ. ಕುಲುಮಲ್ಲಿ ಇಳ್ಕೊಂಡಿದ ತಕ್ಷಣನೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ಕುಲುಮ್ಗೆ ಎಷ್ಟೊತ್ತಿಗೆ ರೀಚ್ ಆಗ್ತೀರಾ ಅಂತಂದರೆ ಮಧ್ಯರಾತ್ರಿ ಎರಡೂವರೆಗೆ ಕುಲುಮಲ್ಲಿ ಇರ್ತೀರಾ. ಕುಲುಮಿಗೆ ಬಂದಿದ್ದಾದ್ಮೇಲೆ ಇಲ್ಲಿ ಇವಾಗ ಮೂರು ಟೈಪ್ ಇದೆ ಏನಕ್ಕೆ ದೂದ್ ಸಾಗರ್ ರೀಚ್ ಆಗೋದಕ್ಕೆ, ಕುಲುಮಿಂದ ರಿಟರ್ನ್ ವಾಪಸ್ ದೂದ್ ಸಾಗರ್ ಕಡೆ ಹೋಗೋದಕ್ಕೆ. ಇಲ್ಲಿ ಬಂದು ಎರಡು ಟೈಪ್ಸ್ ಟ್ರೆಕ್ಕಿಂಗ್ ಇರುತ್ತೆ. ಯಾವ ಥರ ಅಂತಂದರೆ ಒಂದು ಲೀಗಲ್ಲು ಮತ್ತು ಇಲ್ಲಿಗಲ್ ಟ್ರೆಕ್ಕಿಂಗು. ಫಸ್ಟ್ನೇದು ಬಂದು ಈಗ ನಾನು ಲೀಗಲ್ ಟ್ರೆಕ್ಕಿಂಗ್ ಬಗ್ಗೆನೇ ಹೇಳ್ತೀನಿ. ಲೀಗಲ್ ಟ್ರೆಕ್ಕಿಂಗ್ ಅಂತಂದರೆ ಗೌತಮ ಬುದ್ಧ ಮಹಾವೀರ ವೈಲ್ಡ್ ಲೈಫ್ ಸ್ಯಾಂಚುರಿಯಲ್ಲಿ ಹೋಗುವಂಥದ್ದು. ಇಲ್ಲಿ ಒಬ್ಬರಿಗೆ ಏನು ಗೋವಾ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದೆಯೋ, ಗೋವಾ ಟೂರಿಸ್ಟ್ ಡಿಪಾರ್ಟ್ಮೆಂಟ್ ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇವೆರಡಕ್ಕೆ ಪೇ ಮಾಡಬೇಕಾಗುತ್ತೆ. ಎಷ್ಟು ಅಂತಂದರೆ ಪರ್ ಹೆಡ್ಡು ಎಂಟುನೂರು ರೂಪಾಯಿ. ಒಬ್ಬರಿಗೆ ಎಂಟುನೂರು ರೂಪಾಯಿ ಪೇ ಮಾಡಬೇಕು. ಎಲ್ಲಿ ಅವರು ನಮ್ಮ ಜೊತೆಗೆ ಆ ಟ್ರಕ್ ಹೋಗೋದಕ್ಕೆ ಒಬ್ಬ ಗೈಡ್ನ ಕೊಡ್ತಾರೆ. ಅದರಲ್ಲಿ ಎರಡು ಆಪ್ಷನ್ಸ್ ಕೊಡ್ತಾರೆ. ಒಂದು ನಡ್ಕೊಂಡು ಹೋಗೋದು, ಇಲ್ಲ ಅಂತಂದರೆ ಜೀಪ್ ಕೊಡ್ತಾರೆ, ಜೀಪಲ್ಲಿ ಹೋಗೋದು. ರೂಮಿಂದ ಅವರು ಗೌತಮ ಬುದ್ಧ ಮಹಾವೀರ ವೈಲ್ಡ್ ಲೈಫ್ ಸ್ಯಾಂಚುರಿಯಲ್ಲಿ ಕರ್ಕೊಂಡು ಹೋಗ್ತಾರೆ. ಎಲ್ಲಿವರೆಗೂ ಕರ್ಕೊಂಡು ಹೋಗ್ತಾರೆ ಅಂತಂದರೆ ದೂದ್ ಸಾಗರ್ ವಾಟರ್ ಫಾಲ್ಸ್ ಮೇಲೆಯಿಂದ ಬ್ರಿಡ್ಜ್ ಕೆಳಗಡೆ ದಾಟಿ ನೀರು ಕೆಳಗಡೆ ಬೀಳುತ್ತಲ್ಲ ಆ ಸ್ಪಾಟ್ ಕರ್ಕೊಂಡು ಹೋಗ್ತಾರೆ. ಅಷ್ಟೇ ಲಾಸ್ಟು, ಅಲ್ಲಿಗೆ ಲಾಸ್ಟು. ಅಲ್ಲಿ ನಿಮಗೆ ವಾಟರ್ ಪ್ರೂಫ್ ಜಾಕೆಟ್ ಕೊಡ್ತಾರೆ ಸೇಫ್ಟಿ ಪರ್ಪಸ್ಸಿಂದ. ಸೊ ಹಾಫ್ ಆನ್ ಅವರ್ ಬಿಡ್ತಾರೆ ನೀರಲ್ಲಿ ಆಡೋದಕ್ಕೆ. ಕೆಳಗಡೆ ನೀರಲ್ಲಿ ಆಡಿಕೊಂಡು ಮತ್ತೆ ನೀವು ಎಷ್ಟು ಜನ ನಿಮ್ಮ ಬ್ಯಾಚಲ್ಲಿ ನಿಮ್ಮ ಗೈಡ್ ಕೊಟ್ಟಿರ್ತಾರೋ ಅವ್ರಿಗೆ ಇನ್ಚಾರ್ಜ್ ಕೊಟ್ಟಿರ್ತಾರೆ, ಅಷ್ಟು ಜನನ ವಾಪಸ್ ಕರ್ಕೊಂಡೋಗಿ ಮತ್ತೆ ಕುಲುಮಲ್ಲೇ ಬಿಡ್ತಾರೆ. ಇದು ಬಂದು ಲೀಗಲ್ ಟ್ರೆಕ್ಕಿಂಗು. ಜೀಪಲ್ಲಿ ಬೇಕಾದ್ರೂ ಹೋಗ್ಬೋದು ಅಥವಾ ನೀವು ನಡ್ಕೊಂಡು ಬೇಕಾದ್ರೂ ಹೋಗ್ಬೋದು ವಿತ್ ಗೈಡು. ಒಬ್ಬರಿಗೆ ಎಂಟುನೂರು ರೂಪಾಯಿ. ಇಷ್ಟೊತ್ತು ಹೇಳಿದ್ದು ನಾನು ಲೀಗಲ್ ಟ್ರೆಕ್ಕಿಂಗು. ಇವಾಗ ಇಲ್ಲಿಗಲ್ ಟ್ರೆಕ್ಕಿಂಗ್ ಬಗ್ಗೆ ಹೇಳ್ತೀನಿ. ಸೊ ಕುಲುಮಲೆ ಬೋರ್ಡ್ ಹಾಕಿರ್ತಾರೆ, ಏನು ಅಂತಂದರೆ ಇಲ್ಲಿಗಲ್ ಟ್ರೆಕ್ಕಿಂಗ್ is ಈ ಆ ಸೈಡ್ ಒಂದು ಟ್ರಕ್ ಯಾವ ಥರ ಅಂತಂದರೆ ರೈಲ್ ಯಾವ ರೀತಿ ಬಂದಿರುತ್ತೆ ನೋಡಿ, ದೂದ್ ಸಾಗರ್ ವಾಟರ್ ಫಾಲ್ಸ್ ಮುಂದೆಗಡೆಯಿಂದ ಕುಲುಮ್ ಯಾವ ರೀಚ್ ಆಗಿರುತ್ತೋ ಅದೇ ಟ್ರ್ಯಾಕ್ ಮೇಲೆ ರಿಟರ್ನ್ ನಡ್ಕೊಂಡು ಹೋಗೋದು. ಅಲ್ಲಿ ಬೋರ್ಡ್ ಹಾಕಿರ್ತಾರೆ ಟ್ರೆಕ್ಕಿಂಗ್ is prohibited ಅಂತ. ಅದನ್ನು ಮೀರಿ ಒಂದು ವೇಳೆ ಟ್ರಕ್ ಮಾಡಿ ಹೋಗಿ ಅಲ್ಲಿ ಏನಾದರೂ ಪೊಲೀಸ್ ಕೈಗೆ ಸಿಗಾಕೊಂಡ್ರೆ ಡೈರೆಕ್ಟ್ ಕೈಲಾಸ ತೋರಿಸ್ತಾರೆ ದೂದ್ ಸಾಗರಲ್ಲಿ. ಈ ಒಂದು ಟ್ರೆಕ್ಕಿಂಗ್ ಡಿಸ್ಟೆನ್ಸ್ ಬಂದು ಹದಿಮೂರುವರೆ ಕಿಲೋಮೀಟರ್ ಇರುತ್ತೆ ಒನ್ ಸೈಡು. ಸೊ ಇಲ್ಲಿ ಮೊಬೈಲ್ ನೆಟ್ವರ್ಕ್ ಯಾವುದೇ ಸಿಮ್ಮು ಸಿಗೋದಿಲ್ಲ, ಒಂದೇ ಒಂದು ನೆಟ್ವರ್ಕ್ ಒಂದು ಚೂರು ಇರೋದಿಲ್ಲ ಟ್ರೆಕ್ಕಿಂಗಲ್ಲಿ. ಒಂದು ಊಟ ತಿಂಡಿ ವ್ಯವಸ್ಥೆಗೆ ಅಂತ ಹೇಳಿ ಒಂದು ಹೋಟ್ಲ ಇರೋದಿಲ್ಲ, ಏನೂ ಇರೋದಿಲ್ಲ. ಊಟ ಎಲ್ಲ ನೀವೇ ತೊಗೊಂಡೋಗ್ಬೇಕು. ಫ್ರೂಟ್ಸ್ ಆಗಿರ್ಬೋದು, ಏನೇ ಒಂದು ನೀವು ತಿನ್ನೋವಂಥ ಊಟ, ವಾಟರ್ ಬಾಟಲ್ಸ್ ಆಗಿರ್ಬೋದು, ಯಾವುದೇ ಯಾವುದೇ ರೀತಿಯಲ್ಲಿ ಏನು ಫುಡ್ ವ್ಯವಸ್ಥೆ ಇರೋದಿಲ್ಲ. ಪ್ರತಿಯೊಂದು ನೀವೇ ತೊಗೊಂಡೋಗ್ಬೇಕಾಗುತ್ತೆ. ಒಂದು ವೇಳೆ ಧೈರ್ಯ ಮಾಡಿ ಇಲ್ಲಿಗಲ್ ಟ್ರಕ್ ಮಾಡಿದ್ದೀರಾ ಅಂತ ಆದರೆ ಅಲ್ಲಿ ಪೊಲೀಸ್ ಇಲ್ಲ ಅಂತಂದರೆ ಅದೃಷ್ಟ ನಿಮ್ಮದು, ಚೆನ್ನಾಗಿರುತ್ತೆ. ಒಂದು ವೇಳೆ ಪೊಲೀಸ್ ಇತ್ತು ಅಂತಂದರೆ ನಾನು ಹೇಳೋದು ದೂದ್ ಸಾಗರ್ನ ಮೋಸ್ಟ್ ಡೇಂಜರಸ್ ಟ್ರಕ್ ಅಂತಂದರೆ ಇದೆ ರೈಲ್ವೆ ಟ್ರ್ಯಾಕ್ ಮೇಲೆ ಮತ್ತೆ ರಿಟರ್ನ್ ನಡ್ಕೊಂಡು ಹೋಗೋದು ವಾಟರ್ ಫಾಲ್ಸ್ ಹತ್ರ. ಟ್ರಕ್ ಮಾಡೋವಾಗ ಎನಿ ಟೈಮ್ ಯಾವಾಗಂದ್ರೆ ಅವಾಗ ಟ್ರೈನ್ಗಳು ಬರ್ತಾನೆ ಇರುತ್ತೆ. ಆ ಮಧ್ಯರಾತ್ರಿಯಲ್ಲಿ ಸೇಫ್ಟಿ ಅಂತೂ ಇರೋದೇ ಇಲ್ಲ. ಏನೇ ಆದರೂ ನಮ್ಮ ಓನ್ ರಿಸ್ಕಲ್ಲಿ ಹೋಗಬೇಕು ಆ ಒಂದು ಟ್ರಕ್ ರೂಟಲ್ಲಿ. ಅದಕ್ಕೆ ಒಂದು ರೂಪಾಯಿ ದುಡ್ಡು ಕಟ್ಟೋ ಹಾಗಿಲ್ಲ. ನಾವು ಲೀಗಲ್ ಟ್ರಕ್ ಮಾಡ್ತೀವಿ, ಕಾಡು ಒಳಗಡೆಯಿಂದ ಹೋಗ್ತೀವಿ ಅಂತಾದರೆ ಎಂಟುನೂರು ರೂಪಾಯಿ ಕಟ್ಟಬೇಕು ಗೌರ್ಮೆಂಟ್ಗೆ. ಇದು ಇಲ್ಲಿಗಲ್ ಟ್ರೆಕ್ಕಿಂಗ್ ಟ್ರ್ಯಾಕ್ ಮೇಲೇ ನಡ್ಕೊಂಡು ಹೋಗೋದು, ಇದಕ್ಕೆ ಒಂದು ರೂಪಾಯಿ ಕಟ್ಟೋಂಗಿಲ್ಲ. ಏನೇ ನಿಮ್ಮದು ಏನೇ ಒಂದು <clears throat> ರೀತಿಯ ಒಂದು ಇನ್ಸಿಡೆಂಟ್ ಆದ್ರೂ ಅದಕ್ಕೆ ನಾವೇ ನಮ್ಮ ಸ್ವಂತಕ್ಕೆ ನಾವೇ ಜವಾಬ್ದಾರರಾಗಿರ್ತೀವಿ. ಟ್ರೆಕ್ಕಿಂಗ್ ಬಂದು ಕುಲುಮಿಂದ ದೂದ್ ಸಾಗರ್ ಮತ್ತು ದೂದ್ ಸಾಗರಿಂದ ವಾಪಸ್ ರಿಟರ್ನ್ ಕುಲುಮ್ಗೆ ಬರೋದಕ್ಕೆ ಟೋಟಲ್ ಒಟ್ಟು ಇಪ್ಪತ್ತ ಏಳು ಕಿಲೋಮೀಟರ್ಸ್ ಆಗುತ್ತೆ. ಸೊ ಎಷ್ಟೊತ್ತೇ ಲೇಟ್ ಮಾಡಿದ್ರು ಏನೇ ಮಾಡಿಕೊಂಡ್ರು ಸಹ ನಾವೊಂದು ಅಂದಾಜು ಮೇಲೆ ನಾವು ಬೆಳಗಿನ ಜಾವ ಒಂದು ಮೂರು ಮೂರುವರೆಗೆ ನಾವು ಟ್ರಕ್ ಸ್ಟಾರ್ಟ್ ಮಾಡಿ ಎಲ್ಲ ಮುಗಿಸ್ಕೊಂಡು ನೋಡಿಕೊಂಡು ವಾಪಸ್ ಬಂದ್ರೂ ಮಧ್ಯಾಹ್ನ ಒಂದು ಮೂರುವರೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ವಾಪಸ್ ರಿಟರ್ನ್ ಕುಲುಮ್ಗೆ ರೀಚ್ ಆಗಿರ್ತೀವಿ. ಇದು ನಾವು ಬೆಂಗಳೂರಿನಿಂದ ದೂದ್ ಸಾಗರ್ಗೆ ಹೋಗುವಂಥದ್ದು. ನಮಗೆ ವಾಪಸ್ಸು ಈಗ ಕುಲುಮೇನೋ ರೀಚ್ ಆಗಿ ಅಲ್ಲಿ ದೂದ್ ಸಾಗರ್ ವಾಟರ್ ಫಾಲ್ಸ್ ನೋಡಿಕೊಂಡು ನಾವು ಮತ್ತೆ ಒಂದು ಮೂರು ಗಂಟೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ವಾಪಸ್ ಸ್ಟೇಷನಲ್ಲಿ ಇದ್ದೀವಿ. ಇವಾಗ ನಾವು ಮತ್ತೆ ಬೆಂಗಳೂರಿಗೆ ಹೇಗೆ ಹೋಗೋದು ಅಂತಂದರೆ, ನೀವು ಯಾವ ಟ್ರೈನ್ ಹತ್ತಿ ಬೆಂಗಳೂರಿಂದ ಬಂದಿರ್ತೀರ ನೋಡಿ, ವಾಸ್ಕೋಡಿಗಾಮ ಎಕ್ಸ್ಪ್ರೆಸ್ಸು, ಅದೇ ಟ್ರೈನು ಅದೇ ಸ್ಟೇಷನಲ್ಲೇ ನೈಟು ಹನ್ನೆರಡು ಗಂಟೆಗೆ ಕುಲುಮಿಂದ ಮತ್ತೆ ರಿಟರ್ನ್ ಬೆಂಗಳೂರಿಗೆ ಅದೇ ಟ್ರೈನೇ ಬರುತ್ತೆ. ಸೊ ಅಲ್ಲಿ ಮೇಡ್ ಮಾಡಬೇಕಾಗಿರೋದು ಒಂದು ಕೆಲಸ ಏನು ಅಂತಂದರೆ, ನಾವು ಹೋಗೋ ಟಿಕೆಟ್ ಮತ್ತು ಬರೋ ಟಿಕೆಟ್ ಎರಡನ್ನೂ ಒಂದೇ ಸಲ ಬುಕ್ ಮಾಡ್ಕೊಂಡಿರಬೇಕು. ಮುನ್ನೂರ ಅರವತ್ತು ರೂಪಾಯಿ ಮುನ್ನೂರ ಅರವತ್ತು ರೂಪಾಯಿ ಏಳ್ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ಈಗ ನಾವು ದೂದ್ ಸಾಗರ್ ನೋಡಿದ್ದೀವಿ. ನಾವು ದೂದ್ ಸಾಗರಿಂದ ಈಗ ಮತ್ತೆ ನಾವು ಗೋವಾಗೆ ಹೋಗಬೇಕು, ಬಾಗಾ ಬೀಚ್ ಹೋಗಬೇಕು, ಈ ರೀತಿ ಗೋವಾದಲ್ಲಿ ಏನೇನು ಪ್ಲೇಸಸ್ ಎಲ್ಲ ನೋಡಬೇಕು ಅಂತ ಇರೋರು ಇದೇ ಕುಲುಮ್ ರೈಲ್ವೆ ಸ್ಟೇಷನಿಂದ ಎನಿ ಟೈಮ್ ಯಾವಾಗ್ಲೂ ಟ್ರೈನ್ಗಳು ರನ್ ಆಗ್ತಾನೆ ಇರುತ್ತೆ. ಎಲ್ಲಿಗೆ ಅಂತಂದರೆ ವಾಸ್ಕೋಡಿಗಾಮ ಆಗಿರ್ಬೋದು, ಮಾಡ್ಗಾಂವ್ ಅಂತ ಒಂದಿದೆ ಗೋವಾದಲ್ಲಿ ಒಂದು ಪ್ಲೇಸು, ಅದು ಆ ಸ್ಟೇಷನ್ ಆಗಿರ್ಬೋದು, ನ್ಯೂ ಗೋವಾ ಅಂತ. ಸೊ ಅಲ್ಲಿಗೆ ಎನಿ ಟೈಮ್ ಟ್ರೈನ್ ರನ್ ಆಗ್ತಾ ಇರುತ್ತೆ. ಸೊ ಕುಲುಮಿಂದ ನಮಗೆ ವಾಸ್ಕೋಡಿಗಾಮಗೆ ಬಂದು ನಲ್ವತ್ತು ರೂಪಾಯಿ ಚಾರ್ಜ್ ಆಗುತ್ತೆ ಒಬ್ಬರಿಗೆ. ಅಲ್ಲಿ ಟಿಕೆಟ್ ತೊಗೊಂಡಿದ್ದೀರಾ ಅಂತಂದರೆ ನಾವು ವಾಸ್ಕೋಡಿಗಾಮಗೆ ಹೋಗ್ಬೋದು. ವಾಸ್ಕೋಡಿಗಾಮದಲ್ಲಿ ಇಳಿದು ಅಲ್ಲಿಂದ ಮತ್ತೆ ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಸ್ಟ್ಯಾಂಡಿಂದ ನಾವು ಬಾಗಾ ಬೀಚ್ಗೆ, ಅಥವಾ ನಾನು ಎಕ್ಸಾಂಪಲ್ ಬಾಗಾ ಬೀಚ್ ಕೊಡ್ತಾ ಇದ್ದೀನಿ, ಅಲ್ಲಿಂದ ಯಾವುದೇ ಬೀಚ್ಗಳಿಗಾದರೂ ನೀವು ಆರಾಮಾಗಿ ಹೋಗ್ಬೋದು. ಬಸ್ನ ವ್ಯವಸ್ಥೆ ಎನಿ ಟೈಮ್ ಇರುತ್ತೆ. ವಾಸ್ಕೋಡಿಗಾಮ ರೈಲ್ವೆ ಸ್ಟೇಷನ್ನಿಂದ ನಾವು ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಸ್ಟ್ಯಾಂಡಿಂದ ಬಾಗಾ ಬೀಚ್ಗೆ ಹೋಗಿದ್ದೀವಿ ಅಂತಂದರೆ ಅಲ್ಲಿಗೆ ಸಾಯಂಕಾಲ ಆರೂವರೆಯಿಂದ ಏಳು ಗಂಟೆ ಆಗಿರುತ್ತೆ ಟೈಮು. ಸೊ ಅಲ್ಲಿಂದ ಮತ್ತೆ ನೈಟ್ ಗೋವಾ ಹೇಗಿರುತ್ತೆ ಅಂತ ಗೊತ್ತಿರುತ್ತೆ ಆಲ್ರೆಡಿ ಎಲ್ಲರಿಗೂ. ಎಲ್ಲ ಎಂಜಾಯ್ ಮಾಡಿಕೊಂಡು ಸ್ಟೇ ಆಗಿ ಇದ್ದು ಮಾರನೇ ದಿನಾನೂ ಏನಾದರೂ ನೋಡೋಂಗಿದ್ರೆಲ್ಲ ನೋಡಿಕೊಂಡು ಮುಗಿಸ್ಕೊಂಡು ಎಲ್ಲ ಮತ್ತು ಅಲ್ಲಿ ಮಧ್ಯಾಹ್ನ ಬಿಟ್ಟರೆ ನಾವು ಎಲ್ಲಿ ವಾಸ್ಕೋಡಿಗಾಮದಲ್ಲಿ ಡೈರೆಕ್ಟ್ ಬೆಂಗಳೂರು. ನೀವು ಬಸ್ಸಲ್ಲಿ ಬೇಕಾದರೂ ಬರ್ಬೋದು, ಟ್ರೈನಲ್ಲಿ ಬೇಕಾದರೂ ಬರ್ಬೋದು. ಇಲ್ಲ ನನಗೆ ಬಸ್ಸು ಬೇಡ ಟ್ರೈನು ಬೇಡ ಅಂತಂದರೆ ಆರಾಮಾಗಿ ಫ್ಲೈಟಲ್ಲಿ ಬರ್ಬೋದು. ನಮಗೆ ಗೋವಾ ಬೀಚ್ಗಳಲ್ಲಿ ನಾರ್ಮಲ್ ಡೇಸಲ್ಲಿ ಪರ್ ಹೆಡ್ಡು ಒಬ್ಬರಿಗೆ ರೂಮ್ ಬಂದು ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ, ಐನೂರು ರೂಪಾಯಿ. ಅದೇ ಒಂದು ವೇಳೆ ನ್ಯೂ ಇಯರು ಆ ಥರ ಏನಾದರೂ ಸ್ವಲ್ಪ ಡಿಮ್ಯಾಂಡ್ ಇರುವಂಥ ಟೈಮಲ್ಲಿ ಹೋದರೆ ತುಂಬಾ ಕಾಸ್ಟ್ಲಿ ಇರುತ್ತೆ ರೂಮ್ಗಳಂತೂ. ಹಾಗಾಗಿ ನಾರ್ಮಲ್ ಡೇಸಲ್ಲಿ ಮಿನಿಮಮ್ ಐನೂರು ರೂಪಾಯಿ ಅಂತೂ ಇದ್ದೇ ಇರುತ್ತೆ ಗೋವಾದಲ್ಲಿ ಒಂದು ಡೇ ಸ್ಟೇ ಆಗೋದಕ್ಕೆ ರೂಮ್ಸ್ಗಳಲ್ಲಿ. ಇನ್ನು ಊಟ ವ್ಯವಸ್ಥೆ ಅಂತ ಬಂದರೆ ಡ್ರಿಂಕ್ಸ್ ಅಂತೂ ಬಹಳ ಕಮ್ಮಿ. ಎಲ್ಲಿ ಗೋವಾ ಅಲ್ಲಿ ಗೋವಾ ಅಲ್ಲಿ ಡ್ರಿಂಕ್ಸ್ ಅಂತೂ ಫುಲ್ ಚೀಪು. ಆದರೆ ಫುಡ್ಡು ಊಟದ ವಿಚಾರಕ್ಕೆ ಬಂದರೆ ಅಂತಂತೂ ಮೀರ್ಸುತ್ತೆ ಬುರ್ಜ್ ಖಲೀಫಾ ರೇಂಜ್ಗೆ ಊಟದ ರೇಟು. ಯಾಕೆಂತಂದರೆ ಅಷ್ಟು ಕಾಸ್ಟ್ಲಿ ಇರುತ್ತೆ. ಒಂದು ಮೊಸರನ್ನ ಬಂದು ನೂರಿಪ್ಪತ್ತು ರೂಪಾಯಿ ಚಿಕ್ಕ ಬೌಲ್ದು. ನಾನು ಬರೀ ಎಕ್ಸಾಂಪಲ್ ಕೊಟ್ಟಿದ್ದಷ್ಟೇ ಯಾವ ರೀತಿ ಅಂತ ಇರುತ್ತೆ ಅಲ್ಲಿ ಫುಡ್ ರೇಟು ಅನ್ನೋದಕ್ಕೆ.
ಹೀಗೆ ಊಟ ಅಂತೂ ಸಖತ್ ಕಾಸ್ಟ್ಲಿ ಇರುತ್ತೆ ಗೋವಾ ಅಲ್ಲಿ. ಈ ರೀತಿ ನೀವು ಆರಾಮಾಗಿ ದೂದ್ ಸಾಗರ್ ಮತ್ತು ಗೋವಾ ಎರಡನ್ನೂ ವಿಸಿಟ್ ಮಾಡ್ಕೊಂಡು ಬರ್ಬೋದು. ಆದರೆ ಒಂದು ಮಾತ್ರ ನೆನಪಿರಲಿ, ಟ್ರೈನಲ್ಲಿ ಹೋಗ್ತಾ ಇದ್ದೀವಿ ಅಂತ ಆದರೆ ಹೋಗೋದಾಗಲಿ ಬರೋದಾಗಲಿ ಎರಡು ಟಿಕೆಟ್ಸ್ ಫಸ್ಟೇ ಬುಕ್ ಆಗಿರಬೇಕು, ಹೇಳ್ತಾ ಇದ್ದೀನಿ. ಅದು ಒಂದು ಒಳ್ಳೆ ದೃಷ್ಟಿಯಿಂದ. ಯಾಕೆ ಅಂತಂದರೆ ನಾವು ಜನರಲ್ ಟಿಕೆಟ್ಸ್ ತೊಗೊತೀವಿ, ಸ್ಟೇಷನಲ್ಲಿ ಹೋಗಿ ತೊಗೊತೀವಿ, ಅದಿದ್ದರೆ ಅಂತೂ ನರಕ ನರಕ ನೋಡ್ಬಿಡ್ತೀರ ಟ್ರೈನಲ್ಲಂತೂ. ಅದಕ್ಕೆ ಹೇಳ್ತಾ ಇದ್ದೀನಿ, ಫಸ್ಟೇ ಟಿಕೆಟ್ಸ್ನ ರಿಸರ್ವ್ ಮಾಡ್ಕೊಳ್ಬೇಕು. ನೀವು ಟ್ರೈನ್ ಟಿಕೆಟ್ಸ್ನ ನಮ್ಮ ಇಂಡಿಯಾದಲ್ಲಿ ಯಾವುದೇ ಪ್ಲೇಸ್ಗೆ ಹೋಗಬೇಕು ಅಂತಿದ್ರು ನೀವು ನಮ್ಮ ಇಂಡಿಯಾದ ಯಾವುದೇ ರೈಲ್ವೆ ಸ್ಟೇಷನಲ್ಲಿ ಬೇಕಾದರೂ ತೊಗೊಬೋದು ಟ್ರೈನ್ ಟಿಕೆಟ್ಸು. ನೀವು ಫಿಸಿಕಲ್ ಹೋಗಿ ಟಿಕೆಟ್ಸ್ ತೊಗೊತೀವಿ ಅಂತಂದರೆ ಸ್ಟೇಷನಲ್ಲಿ ಹೋಗಿ ತೊಗೊಬೋದು. ಇಲ್ಲ ಅಂತಂದರೆ I R T C booking ಇದೆ, ಅಲ್ಲಿ ಅವರ ವೆಬ್ಸೈಟಲ್ಲಿ ಬುಕ್ ಮಾಡ್ಕೊಬೋದು. ಕನ್ಫರ್ಮ್ ಟಿಕೆಟ್ ಇದೆ, ಅಲ್ಲೂ ಸಹ ಬುಕ್ ಮಾಡ್ಕೊಬೋದು. ಸೊ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.